ಪಾರಕ ಪಾರಕ, ಅಯ್ಯೇ ಬೆಳಿಗ್ಗೆ ಎದ್ದು ಕಾಕ ಅಂತ ಬಂದ್ಬಿಡ್ತಾವ ಕಾಗಿಗೆತೆ. ಅಯ್ಯೇ, ಬಂದವ್ರಿಗೆ ಈ ನಮೂನಿ ಮರ್ಯಾದೆ ಕೊಡ್ತಾಳು ಪಾರಕನ್ ಸೊಸಿ. ಇನ್ ಪಾರಕ್ಕಾಗ ಯಾವ ರೀತಿ ಮರ್ಯಾದೆ ಕೊಡ್ಬೋದು ಈಕಿ? ಪಾರಕ ಪಾರಕ, ಏನ್ ಬೇಕಾಗಿತ್ರಿ ಪ್ರೇಮಕರ? ಆಗಲಿಂತ ಪಾರಕ ಪಾರಕ ಅಂತ ಒದ್ರಾಕತ್ ಬಿಟ್ರಲ್ಲ. ಪಾರಕ್ ಬೇಕಾಗಿದ್ಲವ, ಒಂದಿಟ್ಟು ಮಾತಾಡೋದಿತ್ತು. ಎಲ್ಲದಾಳಕ್ಕಿ? ಮನ್ಯಾಗ ಅದಾಳಿಲ್ಲ? ಇದನ್ ಕೇಳಕ್ ಅಲ್ಲಿಂದ ಇಲ್ಲಿ ಮಟ್ಟ ಕರ್ತಾರ. ಅಯ್ಯ ಪ್ರೇಮಕ್ಕರ, ಒಂದ್ ಅರ್ಧ ತಾಸು ಮುಂಚೆ ಬರಬಾರ್ದೇನ್ರಿ? ಹಾಂ, ಈಗರೇ ನಮ್ಮ ಅತ್ತೆಯವರು ಚೀಫ್ ಮಿನಿಸ್ಟರ್ ಜೊತೆಗೆ ವರ್ಲ್ಡ್ ಟೂರ್ ಹೋಗ್ಬಿಟ್ರಿ. ಒಂದು ಅರ್ಧ ತಾಸು ಮುಂಚೆ ನೀವು ಬಂದಿದ್ರ ಫ್ಲೈಟ್ ಹತ್ತೋಕಿನ ಮುಂಚೆ ನಿಮಗೆ ಮಾತಾಡಿಸಿ ಟಾಟಾ ಬಾಯ್ ಬಾಯ್ ಅರ ಮಾಡ್ಬಿಡ್ತಿದ್ರಿ. ಏನ, ಚೀಫ್ ಮಿನಿಸ್ಟರ್ ಕೂಟ ವರ್ಲ್ಡ್ ಟೂರಾ? ಹ್ಞೂ, ಆಕಾಶದಾಗ ನೋಡ್ರಿ, ವಿಮಾನ ಏನಾರ ಹರಕತೈತೇನ? ನಮ್ಮ ಅತ್ತಿಗೆ ಹೇಳಿದ್ದೆ, ನಮ್ಮ ಮನೆ ದಾಟಿ ಹೋಗುವಾಗ ಒಟ್ಟು ಕೈ ಮಾಡ್ರಿ ಅಂತ ಹೇಳಿ. ನೋಡ್ರಿ ಒಂದೀಟ, ಕಾನ್ಗಿನಾಕತ್ತಾರನ? ಇಲ್ಲ ಬಿಡ, ಎಲ್ಲೂ ಕಾಣುವಾಳ. ಅಲ್ಲ, ಅದೇನೋ ಅಂತಾರಲ್ವ, ವಿಮಾನದಾಗಿಂದ ಡೊಗ್ಗಿ ನೋಡಿದ್ರ ಆಕಾಶದಾಗಿರೋರ್ಗೆ ನಾವು ಇರ್ವೆಗತ್ಲೆ ಕಾಣ್ತೀವಿ ಅಂತಾರ. ನನ್ನ ಮುಖ ಕ್ಲಿಯರ್ ಆಗಿ ಕಾಣ್ತಿದ್ದಿತ್ತ. ಒಗ್ಗೋ ನಾವು ಮೊದ್ಲ ಗೊತ್ತಾಗಿತ್ತಂದ್ರ ಒಂದು ತಾಸು ಮುಂಚೆ ಬರಾಕ್ ಬರ್ತಿತ್ತು. ಅಲ್ಲ, ಅರ್ಧ ತಾಸು ಚೀಫ್ ಮಿನಿಸ್ಟರ್ ಕೂಟ ಎದಕ್ಕೆ ಹೋಗ್ಯಾಳಿ ಮತ್ತೆ? ಅಲ್ಲ, ಇಷ್ಟಕ್ಕೊಂದು ಹವಾ ಯಾವಾಗ ಆತೇವ ನಿಮ್ಮತ್ತಿದ ವಿಮಾನದಾಗ ಹಾರಾಡುವಷ್ಟು? ಅದಾ, ಯಾರಿಗೆ ಟಿಕೆಟ್ ಕೊಡಬೇಕು ಯಾರಿಗೆ ಟಿಕೆಟ್ ಕೊಡಬಾರ್ದು ಅಂತ ಹೇಳಕ್ ಹೋಗ್ಯಾರ. ಮುಂದಿನ ವರ್ಷ ನನಗೊಂದು ಟಿಕೆಟ್ ಕೊಡ್ರಿ ಬಗಾನ, ನಾನು ಟಿಕೆಟ್ ತೊಗೊಂಡು ಮ್ಯಾಲಕ್ಕೆ ಹೋಗಿಲ್ಲಪ್ಪ, ಮನ್ಯಾಗ ಇದ್ನಂದ್ರ ನೀವು ಕೊಡೋ ಟಿಕೆಟ್ ತೊಗೊಂಡು ಎಲೆಕ್ಷನ್ಗೆ ನಿಂತು ಗೆದ್ದು ಬರ್ತೇನೆ ಅಂತ ಹೇಳಕ್ ಹೋಗ್ಯಾರ. ಏ ಹೇಳ, ಎಲ್ಲೋಗ್ಯಾಳ ನಿಮ್ಮ ಅತ್ತಿ? ಎಲ್ಲಿ ಹೋಗಿರ್ತಾರ? ಮೂರು ಹೊತ್ತು ಮನ್ಯಾಗ ಬಿದ್ದಿರ್ತಾರ. ಮತ್ತೆ ಎಲ್ಲಿ ಹೋಗ್ಯಾರ ಎಲ್ಲಿ ಹೋಗ್ಯಾರ ಅಂದ್ರ ಇನ್ನೇನು ಹೇಳ್ಬೇಕು? ಅದಕ್ಕೆ ಟ್ರಿಪ್ ಹೋಗ್ಯಾರ ಅಂತ ಹೇಳಿದ್ದೆ. ಅಲ್ಲ, ದಿನಕ್ಕೆ ಬೆಳಿಗ್ಗೆ ಎದ್ದಾಗಿಂದ 8 ಸಲ ಚಾ ಆತ, 2 ಸಲ ನಾಷ್ಟ ಆತ, ಬಂದವ್ರ ಕೂಟ ಒಮ್ಮೆ ತಮ್ಮಗೊಮ್ಮೆ, ಆ ಹಿಂಗೆ ಇರ್ತೈತಿ ಮನ್ಯಾಗ. ಕರೆಕ್ಟ್ 1 ಗಂಟೆ ಆತಂದ್ರ ಬೆಲ್ ಹೊಡೆದಂಗ. ಜೈಲ್ನ್ಯಾಗ ಈ ಸಾಲ್ಯಾಗದು ಲೇಟು ಹೆಚ್ಚು ಕಮ್ಮಿ ಆಗದಂಗ ಹೆಂಗೆ ನೀಡ್ತಾರಲ್ಲ ಹಂಗೆ ಇಲ್ಲೂ ಹೆಚ್ಚು ಕಮ್ಮಿ ಮನ್ಯಾಗ ಆದ್ರೆ ತಡ್ಕೊಳಕ್ ಆಗಂಗಿಲ್ಲ ಅವರಿಗೆ. ಮತ್ತು ರಾತ್ರಿ ಊಟ. ಹೌದಾ? ನಾನು ಇದೇನಪ್ಪ ಹಿಂಗಾತು ಅನ್ಕೊನಿ. ಆತ್ ಬಿಡು ಹೋಗ್ಲಿ. ಮನ್ಯಾಗಿದ್ರೆ ಒಂದಿಟ್ಟು ಒಳಗಿದ್ರ ಕರಿಯವ. ಇಟೋತಾತು ಮಾತಾಡಕತ್ತಿ, ಎದ್ದು ಬರೋಣ. ಅದೇಂಗೆ ಎದ್ದು ಬರ್ತಾರ? ರಾತ್ರಿ ನೋಡಿ ಧಾರಾವಾಹಿನ ಹೊಳ್ಳಿ ರಿಪೀಟ್ ಟೆಲಿಕಾಸ್ಟ್ ಹಾಕಿರ್ತಾರ. ಕಣ್ಣ ಕಣ್ಣಿಟ್ಟು ಇವ್ರು ನೋಡ್ಕೊಂತ ಕುಂತಿರ್ತಾರ. ಮಾಡಾಕ ಹೊರೆ ಬದಕಿರ್ಬೇಕಲ್ಲ. ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗ ಇಡಂಗಿಲ್ಲ, ಮತ್ತೇನೈತಿ? ಯಾವಕ್ಕೆ ಏನೋ ಅಂತಾಳಲ್ಲ, ನಾನು ಧಾರಾವಾಹಿ ನೋಡಿದ್ರ ಇವ್ರಿಗೆ ಹೊಟ್ಯಾಗ ಖಾರ ಕಲಿಸ್ದಂಗೆ ಆಕೈತಿ ಬಿಡಾಡ್ಯಾರಿಗೆ. ಏನೇ ಹೊಲಸ್ಮುಳಿ, ಯಾಕಂತ ಕೇಳ್ತೇನೆ? ಹುಚ್ಚುಮುಳಿ ಏನೋ ಹೇಳಕತ್ತಿದ್ದಿಲ್ಲ ಆಕಿ ಮುಂದೆ. ಆ ಏನಿಲ್ಲ, ನಿಮ್ದಾಗ ಗುಣಗಾನ ಮಾಡಕತ್ತಿದ್ದೆ.
ಹಂಗ ಅವಳು ನನ್ನ ಸೊಸಿ ಒಂದಿಟ್ಟು ಅತ್ತಾಗೂ ಅಲ್ಲ ಇತ್ತಾಗೂ ಅಲ್ಲ ಅನ್ನೋಂಗೈತಿ ಹುಚ್ಚ ಪ್ಯಾಲಿದ. ಹ್ಞೂ, ನಿನಗೇನು ಬೇಕಾಗಿತ್ತ? ಬೆಳಗ್ಗೆ ಬೆಳಗ್ಗೆ ಎದ್ದು ನಮ್ಮ ಮನೆ ಬಾಗಿಲ್ಗೆ ಬಂದ್ಬಿಟ್ಟು. ಬಾ ಕುಂದ್ರ ಬಾ, ಕೊಟ್ಟು ಚಾ ಕುಡಿಯುವಂತೆ. ಒಳಗೇನು ಬೇಡವಾ ಪರಕ್ಕ, ಇಲ್ಲೇ ತನ್ನ ಗಾಳಿ ಕುಂದ್ರನು ಬಾ ಇಲ್ಲೇ ಹೊರಗೆ. ಯವ್ವ ಪರಕ್ಕ, ನಿನ್ನ ಕಾಲು ಬೀಳ್ತೇನೆವ್ವ, ಚಾ ಮಾತ್ರ ಹೇಳಕ್ಕೆ ಹೋಗ್ಬೇಡ ಏನು? ಹಾಂ, ನಿನಗೆ 8 ಸಲ ಚಾ ಮಾಡಿ ಮಾಡಿ ಸಾಕಾಗೈತೆ ಅಂತ ನಿನ್ನ ಸೊಸಿಗೆ. ಈಗ ನನಗೊಮ್ಮೆ ಹೇಳಿದೆ ಅಂದ್ರೆ ಸಿಟ್ಟಿಗೆದ್ದು ಬಂದು ನನ್ನ ತಲೆನೂ ಹೊಡಿತಾಳಾಕಿ. ಏನು ದೊಡ್ಡಾಗದ ಚಿತ್ರ ಆತ್ಲ, 8 ಸಲ ಮಾಡ್ಯಾಳಂತ. ಅದ್ರ ಮುಸುಡಿ ನೋಡು, ಮುಸುರಿ ನೀರಾಗೈತಿ ಚಾ ಅನ್ನೋದು. ಹಾಂ, ಮತ್ತು ಲೆಕ್ಕ ಬೇರೆ ಇಟ್ಕೊಂಡು ಕುಂತಾಳ. ಆ ಒಂದು ಆ ಎರಡು ಅಂತೇಳಿ ಕರಿತೇನೆ ತಡಿ ಆಕಿನ ಬಿಡಾಡೇನು. 8 ಸಲ ಆದರೂ ಮಾಡಬೇಕು ಆತೆ. ಅದಕ್ಕೆ ನಾನು ಈ ಮನೆಗೆ ಹಿರೇ ಮನುಷ್ಯಳ, ಮನೆಗೆ ಬಂದವ್ರಿಗೆ ಚಾ ಮಾಡನ್ನಿ ಅಂದ್ರೆ 80 ಸಲ ಆದರೂ ಮಾಡ್ಬೇಕು. ಏಯ್ ಡಿಂಗರ್ ಬಿಲ್ಲಿ, ಬಾಲೆ ಇಲ್ಲಿ ಹೊರಗ. ಏನ್ರಿ ಅತ್ಯಾರ? ಹೋಗ ಚಾ ಮಾಡ್ಕೊಂಬ, ಆಕಿಗೊಂದು ಹೊಟ್ಟೆ ನನಗೊಂದು ಹೊಟ್ಟೆ. ಪ್ರೇಮಕ್ಕರ ಚಾ ಕುಡಿತೀರಿ? ನಾ ಬೇಡ ನೀವ, ನಿಮ್ಮ ಅತ್ತಿನ ಚಾ ಕುಡಿ ಚಾ ಕುಡಿ ಅಂತ ಚಾಲ್ ಉರ್ಯಾಕತ್ತಾಳ. ಅವ್ರು ಚಾಲ್ ಉರಿದ್ರು ನಿಮಗೆ ಚಾ ಕುಡಿಯಾಕ ಮನಸ್ಸಿಲ್ಲ ಹೌದಿಲ್ರಿ? ಇಲ್ವಾ, ನನಗೆ ಮನಸ್ಸಿಲ್ಲ. ಅದ್ಯಾಕೆ ಮನಸ್ಸಿಲ್ಲ? ಮನಸ್ಸಿಲ್ಲ ಅಂದ್ರೆ ಮನಸ್ಸು ಮಾಡ್ಕೋ, ನನಗೆ ಗೊತ್ತಿಲ್ಲ, ಚಾ ಕುಡಿಯಾಕ ಬೇಕು ನೀ. ಅಯ್ಯೋ ದೇವ್ರೆ, ಇದೊಳ್ಳೆ ಬಂದು ಸಿಕ್ಕಾಕೊಂಡಲ್ವ ನಾ ಈ ಅತಿ ಸೊಸಿ ನಡಕ. <laughs> ಪರಕ್ಕ, ನಿನ್ನ ಸೊಸಿ <laughs> ಚಾ ಮಾಡಿ ಮಾಡಿ ಸಾಕಾಗಿರ್ಬೇಕು. ಎದಕ್ಕೆ ಚಾ ಚಾ ಅಂತ ಹೇಳಿ <laughs> ನನ್ನ ಜೀವ ತಿನ್ನಕತ್ತೀಯ? ಬಿಡ, ನನಗೆ ಚಾ ಬೇಡ, ನಾನು ಇನ್ನೂ ಬದುಕಬೇಕಂತ ಆಸೆ ಐತೆ. ಅದೇನು ಹಂಗಂತೀರಿ? ನಾನೇ ನಿಮಗೆ ಕೊಡೋ ಚಾದಾಗ ಇಸ ಹಾಕಿ ಕೊಡಂಗಿಲ್ಲ ತಗೋರಿ. <laughs> ನೀವು ಚಾ ಕುಡಿಯಾಕ ಬೇಕ್ರಿ ಪ್ರೇಮಕರ. ಪ್ರೇಮಿ, ಏನವ ಆಗಲಿಂದ ಆ ಹುಡುಗಿ ಆ ನಮ್ನಿ ಚಾಲು ಉರಿಯಾಕತ್ತೈತಿ ಚಾ ಕುಡಿ ಅಂತ ಹೇಳಿ. ನೀ ಏನು ಕುಡಿಯೋಲ್ಲ? ಹೋಗ್ ರತ್ನ, ಚಾ ತರ ಹೋಗುವ ನೀನ. ಜೊತೆಗೆ ನಮ್ಗೊಂದು 2 ಕಪ್ ತಗೊಂಡ್ ಬಾ, 4 ವಾಟೆ ಚಾ ತಗೊಂಡ್ ಬಾ. ಪ್ರೇಮ್ ಏನಾರ ಕುಡಿಲಿಲ್ಲ ಅಂದ್ರ ಚೆಂಡಿ ಹೊಡೆದ ಚಾ ಕುಡಿಸ್ತಾನ ನಾ. ನೀ ಹೋಗ್ ತರ ಹೋಗೇವ. ಆ ನೀವೊಬ್ರು ಕಡಿಮೆ ಆಗಿದ್ರಿ. ಚಾ ಬೇಕಾ ನಿಮಗ? ತರ್ತನ್ ತರ್ತನ್ ಕುಡೀರಿ. ಪರಕ, ನನಗೆ ಚಾ ಬೇಡ, ಏನೂ ಬೇಡ. ನಿಮ್ಮ ಮನ್ಯಾಗಿಂದ ಒಂದು ವಾಟೆ ನೀರು ಬೇಡವಾ ತಾಯಿ. ಹಾಂ, ನಾನು ಬಂದಿದ್ದು ಎದಕ್ಕೆ ಗೊತ್ತನ? ಒಂದಿಟ್ಟು ಹೊಲ್ದಾಗ ಕೆಲಸ ಐತಿ, ನಮ್ಮ ಸಲ್ಕಿ ಕಾವು ಮುರಿದು ಬಿಟ್ಟೈತಿ, ಒಂದಿಟ್ಟು ಸಲ್ಕಿ ಕೊಡೆಯವ್ವ. ಏನ ಸಲ್ಕಿ ಕಾವು ಮುರಿದೈತೆ? ಯಾಕ್ಲೆ ಎಡಮಗ್ಲೆ ಎದ್ದು ಬಂದಿ ಏನ? ಹೆಂಗ? ಆ ಮನೆ ಕೊಟ್ಟಿದ್ದ ಸಲ್ಕಿ ಹೊಳ್ ಕೊಟ್ಟಿಲ್ಲ ನೀನು, ಇನ್ನೂ ಕೊಡ್ಲಿ ಅಂತ ತಿರ್ಗಾಡಿ ಬೀಳ ಗಟ್ರ ದಂಡ್ಯಾಗ. ಅಯ್ಯೋ, ಹಣೆ ಬರ್ಗನೇ ಚೌತಿ ಇದೇನೇ ಯವ್ವ ರಾಡಿ? ಯವ್ವ ಕೊಟ್ಟೇನೆ ಯವ್ವ, ನಿನ್ನ ಸೊಸಿನ ಕೇಳ್ಬೇಕಾರ ಕೊಟ್ಟೇನಿಲ್ಲೋ? ಹಿತ್ತಲ್ದಾಗ ಇಟ್ಟಾಳನ್ ಕೇಳು. ರತ್ನ, ರತ್ನ, ಏ ರತ್ನ, ಬಾಯಿ ಇಲ್ಲಿ ಒಟ್ಟ. ಯವ್ವ ಯವ್ವ ಯವ್ವ, ನನಗಂತೂ ಜಲ್ಮ ಸಾಕಾಗಿ ಹೋಗೈತಿ. ಜಲ್ಮ ಬ್ಯಾಸರ ಬಂದು ಹೋಗೈತಿ ನೋಡು. ಈ ಮುದುಕಿ ಕೈಯಾಗ ಸಿಕ್ಕ ಒದ್ದಾಡಕತ್ತೆ ಅತ್ತಾಗ. ಯವ್ವ ಯವ್ವ, ಏನು ಮನ್ಯಾಗ ನೆಮ್ಮದಿ ಇಲ್ಲ. 5 ನಿಮಿಷಕ್ಕೊಮ್ಮೆ ರತ್ನ ರತ್ನ ಅಂತ ಬಾಯಿ ಸೇರ್ಲಿ, ಬಾಯಾಗ ಮುಳ್ಳು ಮುರಿಲಿ, ಬರೇ ಒದರ್ತೈತಿ. ಯವ್ವ, ಬಾಯಾಗನ ಅತ್ತಾಗ ಜೀವ ಕಟ್ಗೂರ್ಸಿ ಹೋಗೈತಿ ನಂದು ಅಂತೂ. ಹ್ಞೂ ಹ್ಞೂ ರೀ ಅತ್ತಿ, ಬನ್ನಿರಿ. ಈ ಸ್ಟೋರಿ ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.